ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಒಂದು ಒಳ್ಳೆ ಸೂಪು ವಿಡಿಯೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಇದಂತೂ ನಮಗೆ ತುಂಬ ತುಂಬ ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ. ಮತ್ತು ವಯಸ್ಸಾದವರಿಗೆ ಮಂಡಿ ನೋವು ಇರ್ಬೋದು, ಮತ್ತು ಕಾಲು ನೋವು ಇರೋರಿಗೆ ಎಲ್ರಿಗೂ ಅಷ್ಟೇ ತುಂಬಾ ಒಳ್ಳೆಯದು. ಬಾಣಂತಿಯರಿಗೂ ಸಹ ಇದು ತುಂಬಾ ಯೂಸ್ ಆಗುತ್ತೆ. ಫ್ರೆಂಡ್ಸ್, ಇದು ಬನ್ನಿ ನೋಡ್ಕೊಂಬರೋಣ ಯಾವ ರೀತಿ ಮಾಡೋದು. ನಾನು ಮಾಡ್ತಾ ಇರೋದು ಯಾವ ಸೂಪು ಅಂತಂದರೆ ಮೇಕೆ ಮಟನ್ ಸೂಪು. ಎಲ್ಲರೂ ನೀವು ಕಾಲು ಸೂಪು ತಿಂದಿರ್ತೀರ, ನಾನಿಲ್ಲಿ ಮೇಕೆ ಮಟನಿಂದ ಸೂಪು ಮಾಡೋದು ಯಾವ ಥರ ಅಂತ.
ಫ್ರೆಂಡ್ಸ್ ನೋಡಿ, ನಾನು ಮಟನ್ ಸೂಪು ಮಾಡೋದಕ್ಕೆ ಒಂದು 1/4 kg ಅಷ್ಟು ಮಟನ್ ತೊಗೊಂಡಿದ್ದೀನಿ. ಇದು ಮೇಕೆ ಮಟನ್ನು ನೀಟಾಗಿ ತೊಳೆದು ಉಪ್ಪು ಅರಿಶಿನ ಹಾಕಿ ತೊಳೆದು ಇಟ್ಕೊಂಡಿದ್ದೀನಿ. ಮತ್ತು ಸೂಪ್ ಏನೆಲ್ಲ ಬೇಕು ಅನ್ನೋದಾದರೆ ನೋಡಿ, ಇಲ್ಲಿ ನಾನು ಒಂದು 6-7 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಕಾಳುಮೆಣಸು ತೊಗೊಂಡಿದ್ದೀನಿ. ನೀವಿನ್ನೂ ಜಾಸ್ತಿ ಮಟನ್ ಒಂದು ಅರ್ಧ kg 1 kg ಹಾಕೋದಾದರೆ ಇನ್ನೂ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಮೆಣಸು ಜಾಸ್ತಿ ಹಾಕೊಬೋದು. ಎಲ್ಲ ಕ್ವಾಂಟಿಟಿನೂ ಅಷ್ಟೇ ಸ್ವಲ್ಪ ಜಾಸ್ತಿ ಜಾಸ್ತಿ ಮಾಡ್ಕೊಬೋದು. ಇಲ್ಲಿ ನಾನು ಒಂದು ಅರ್ಧ ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ, ಎರಡೇ ಎರಡು ಲವಂಗ ತೊಗೊಂಡಿದ್ದೀನಿ. ಇವಾಗ ಇದಿಷ್ಟು ನಾವು ಚೆಚ್ಕೊಬೇಕು. ನೀವು ಬೇಕಾದರೆ ಮಿಕ್ಸಿಗೂ ಸಹ ಹಾಕ್ಕೋಬೋದು, ನಾನು ಮಿಕ್ಸಿಗೆ ಹಾಕ್ತಾ ಇಲ್ಲ, ಇದನ್ನು ಚೆಚ್ಕೊತೀನಿ. ನೋಡಿ, ಈಗ ನಾನು ಇದನ್ನ ಚೆಚ್ಚಿಟ್ಕೊಂಡಿದ್ದೀನಿ. ಇದನ್ನ ಒಂದು ಸೈಡಿಗೆ ಎತ್ತಿಟ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ಒಂದು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ ಈ ಥರ ಸೀಳಿಟ್ಕೊಂಡಿದ್ದೀನಿ, ಎರಡೇ ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಗೆಡ್ಡೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ. ನಾನು ಇಷ್ಟೇ ಹಾಕ್ತಾ ಇರೋದು, ಮತ್ತು ಸ್ವಲ್ಪ ಅರಿಶಿಣನೂ ಹಾಕ್ತೀನಿ. ಇವಾಗ ಬನ್ನಿ ಇದನ್ನ ಯಾವ ಥರ ಮಾಡೋದು ಅಂತ ನೋಡೋಣ. ಸ್ಟವ್ ಅಂಟಿಸ್ಕೊಂಡು ಒಂದು ಕುಕ್ಕರ್ ಇಟ್ಕೊತೀನಿ. ಈ ಕುಕ್ಕರ್ಗೆ ಸ್ವಲ್ಪ ಅರಿಶಿನ ಎಣ್ಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ, ಜಾಸ್ತಿ ಬೇಡ. ಈಗ ನಾವು ಏನು ಚೆಚ್ಚಿಟ್ಕೊಂಡಿದ್ರೋ ಅದು ಬೆಳ್ಳುಳ್ಳಿ, ಶುಂಠಿ, ಕಾಳುಮೆಣಸು ಮತ್ತು ಲವಂಗ ಅದು ಹಾಕೊಳ್ಳೋಣ. ಇದು ಫ್ರೈ ಮಾಡಬೇಕು ಅಂತ ಏನೂ ಇಲ್ಲ. ಇವಾಗ ನೋಡಿ, ಒಂದು 2 ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಇಷ್ಟ ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ.
ಈಗ ಇದಕ್ಕೆ ನಾವು ತೊಳೆದಿಟ್ಕೊಂಡಿರೋಂಥ ಮಟನ್ನ ಹಾಕೊಳ್ಳೋಣ. ಹಾಕ್ಕೊಂಡು ಇದನ್ನ ಸ್ವಲ್ಪ ಹಿಂಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಏನು ಹಾಕಿದಿರೋ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ಆ ಶುಂಠಿ ಅದೆಲ್ಲ ಚೆಚ್ಚಿ ಹಾಕಿದ್ರೆ ಅದು ಚೆನ್ನಾಗಿ ಎಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಅದು ಮಿಕ್ಸ್ ಆಗಬೇಕು. ಆವಾಗಲೇ ಆ ರಸ ಎಲ್ಲ ಚೆನ್ನಾಗಿ ಎಲ್ಲದು ಮಟನ್ಗೂ ಇಳಿಯುತ್ತೆ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಈ ಥರ ಮಿಕ್ಸ್ ಮಾಡಿಕೊಂಡು ಇದು ಮಾಡ್ತಾ ಇದ್ರೇ ಒಂದು ಒಳ್ಳೆ ಸ್ಮೆಲ್ ಬರುತ್ತೆ ಫ್ರೆಂಡ್ಸ್. ನಾವು ಕಾಳುಮೆಣಸು, ಬೆಳ್ಳುಳ್ಳಿ, ಶುಂಠಿ ಅದೆಲ್ಲ ಚೆಚ್ಚಾಕಿದ್ರಲ್ಲ, ಅದೊಂದು ಒಳ್ಳೆ ಸ್ಮೆಲ್ ಬರುತ್ತೆ. ಸ್ವಲ್ಪ ಉಪ್ಪು, ಜಾಸ್ತಿ ಉಪ್ಪು ಹಾಕ್ಬಾರ್ದು ಇದಕ್ಕೆ, ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಜಾಸ್ತಿ ನೀರು ಹಾಕೋದು ಬೇಡ, ಏಕೆಂದರೆ ಕುಕ್ಕರು ಅದು ಎಲ್ಲ ಮೇಲೆ ಬಂದ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ನೋಡಿ, ಇದಿಷ್ಟೇ ನೀರು ಹಾಕಿರೋದು ನಾನು. ಇದಿಷ್ಟರಲ್ಲಿ ಸ್ವಲ್ಪ ಬೇಯಿಸ್ಕೊಳ್ಳೋಣ. ನಾವು ಜಾಸ್ತಿ ನೀರು ಹಾಕ್ಬಿಟ್ಟಿದ್ದೀರಿ ಅಂತಂದರೆ ನಾವು ಈ ಥರ ಕುಕ್ಕರ್ ಮುಚ್ಚಳ ಮುಚ್ತಿರಲ್ವ, ಈ ಥರ ಕುಕ್ಕರ್ ಮುಚ್ಚಳ ಮುಚ್ತಿರಲ್ವ, ಕುಕ್ಕರ್ ಮುಚ್ಚಳ ಮುಚ್ಚಾದ್ಮೇಲೆ ಇದೆಲ್ಲ ಫುಲ್ಲು ಹುಕ್ಕು ಬಂದ್ಬಿಡುತ್ತೆ. ಆವಾಗೇನಾಗುತ್ತೆ, ನಾವು ಹಾಕಿರೋ ಮಸಾಲೆ ಎಲ್ಲ ಆ ಹುಕ್ಕು ಬಂದಿರೋದ್ರಲ್ಲೇ ಎಲ್ಲ ಕೆಳಗಡೆ ಬಂದ್ಬಿಡುತ್ತೆ. ಆವಾಗ ಅದರಲ್ಲಿ ಏನೂ ರಸ ಏನೂ ಇರೋದಿಲ್ಲ. ಅದಕ್ಕೆ ನಾವು ಸ್ಟಾರ್ಟಿಂಗಲ್ಲೇ ಸ್ವಲ್ಪ ನೀರಾಕಿ ಅದನ್ನ ಬೇಯಿಸ್ಕೊಬೇಕು. ಅದು ಸ್ವಲ್ಪ ಚೆನ್ನಾಗಿ ಬೆಂದ ಆದಮೇಲೆ ಅದ್ರ ರಸ ಮತ್ತೆ ಜಾಸ್ತಿ ಯಾವ ಥರ ಮಾಡ್ಕೊಳೋದು ಅಂತ ನಾನು ನಿಮಗೆ ಹೇಳ್ತೀನಿ. ಇವಾಗ ಇದನ್ನು ಒಂದು 3ರಿಂದ 4 ವಿಜಿಲು ಕೂಗಿಸ್ಕೊಳ್ಳೋಣ.
ಈಗ ನೋಡಿ ಫ್ರೆಂಡ್ಸ್, ಇವಾಗ ಒಂದು 4 ವಿಜಿಲ್ ಕೂಗಿಸ್ಕೊಂಡಿದ್ದೀನಿ, ಸಾಕು. ಯಾಕೆಂದರೆ ಇದು ಮಟನ್ನು ತುಂಬ ಎಳೆ ಮಟನ್ ಆಗಿರೋದ್ರಿಂದ ಅಷ್ಟೇ ವಿಸಿಲ್ ಸಾಕು. ತುಂಬ ಬಲ್ತಿರೋದಾದರೆ ಒಂದು 5 ವಿಜಿಲ್ ಆದರೂ ಕೂಗಿಸ್ಕೊಬೇಕಾಗುತ್ತೆ. ಈಗ ನೋಡಿ ಮಟನ್ನು ಬೆಂದಿದೆ, ನೋಡಿದ್ರಲ್ಲ, ಇಷ್ಟೇ ನೀರು ಇಟ್ಕೊಬೇಕು. ಆವಾಗ ನಮಗೆ ನಾವು ಹಾಕಿರೋಂಥ ಮಸಾಲೆನೂ ವೇಸ್ಟ್ ಆಗೋಲ್ಲ, ಮತ್ತು ಕುಕ್ಕರು ಅಷ್ಟೇ, ಕುಕ್ಕರ್ ಮುಚ್ಚಳನೂ ನಮಗೆ ಗಲೀಜಾಗೋದಿಲ್ಲ.
ಇವಾಗ ಸ್ವಲ್ಪ ಮತ್ತೆ ನಾವು ಅದೇ ಸೂಪು ಸ್ವಲ್ಪ ಜಾಸ್ತಿ ಮಾಡ್ಕೊಬೇಕಲ್ಲ, ಸ್ಟವ್ ಅಣಿಸ್ಕೊಂಡು ನಾವು ಇವಾಗ ನೋಡಿ ನಾನು ಈ ಚಂಬಲ್ಲಿ ಒಂದು ಚಂಬಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನಾವು ಆಲ್ರೆಡಿ ಮಸಾಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿರ್ತೀರಿ. ನಾವು ಬೇಯಿಸ್ಕೊಳೋದಕ್ಕೆ ಮಾತ್ರ ನಾವು ಸ್ವಲ್ಪನೇ ನೀರು ಹಾಕಿ ಬೇಯಿಸ್ಕೊಂಡಿರ್ತೀರಿ. ಇವಾಗ ನಮಗೆ ಸೂಪು ಅದು ಜಾಸ್ತಿ ಬೇಕು ಅನ್ನೋದಾದರೆ ಈ ಥರ ಒಂದು ಚೊಂಬಷ್ಟು ನಮಗೆ ಎಷ್ಟು ಬೇಕು ಅಂದರೆ ನಾವು ಮಟನ್ನು ಎಷ್ಟು ತೊಗೊಂಡಿರ್ತೀರೋ ಅಷ್ಟಕ್ಕೆ ತಕ್ಕಾಗಿ ನಾವು ನೀರು ಇಟ್ಕೊಬೇಕಾಗುತ್ತೆ ಸೂಪು. ಅದನ್ನ ಹಾಕಿ ಆ ನೀರು ಹಾಕಿ ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಬೇಕು ಫ್ರೆಂಡ್ಸ್. ಆವಾಗ ನಾವು ನೀರು ಹಾಕಿ ಚೆನ್ನಾಗಿ ಕುದಿಸಿರ್ತೀರಲ್ವ, ಆವಾಗ ಏನು ಮಾಡುತ್ತೆ, ನಾವು ಬೆಂದಿರೋ ಅಂಥ ಮಸಾಲೆ ಮಟನ್ನು ಎಲ್ಲ ಆ ನೀರಲ್ಲಿ ಬೆರೆತು ಚೆನ್ನಾಗಿ ಕುದ್ದು ಸೂಪೆಲ್ಲ ಬಿಟ್ಕೊಳುತ್ತೆ. ಈ ಥರ ಮಾಡಿಕೊಂಡು ನಾವು ಕುದಿಸ್ಕೊಬೇಕು. ನಿಜ ಹೇಳಬೇಕು ಅಂತಂದರೆ ಇದು ಫ್ರೆಂಡ್ಸ್, ಇದು ಒಳ್ಳೆ ಟಿಪ್ಸು. ನಮಗೆ ನೆಗಡಿ ಆಗಿರೋರಿಗೆ, ತುಂಬ ಓವರ್ ಕೋಲ್ಡ್ ಆಗಿರುತ್ತಲ್ಲ ಅವ್ರಿಗಂತೂ ಇದು ಒಳ್ಳೆ ಮದ್ದು ಅಂತಲೇ ಹೇಳ್ಬೋದು. ನೀವು ಒಂದ್ಸರಿ ಮಾಡಿ ಕುಡೀರಿ. ಬರೀ ಮೇಕೆ ಕಾಲಲ್ಲೇ ನಾವು ಸೂಪ್ ಮಾಡ್ಕೊಳೋದಲ್ಲ, ಒಂದ್ಸರಿ ಮೇಕೆ ಮಟನಲ್ಲೂ ಸಹ ಈ ಥರ ಸೂಪ್ ಮಾಡಿಕೊಂಡು ಕುಡೀರಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಬಾಣಂತಿಯರಿಗೂ ಸಹ ಕೊಡ್ತಾರೆ, ಮತ್ತು ವಯಸ್ಸಾಗಿರೋರಿಗೆ, ಚಿಕ್ಕ ಮಕ್ಕಳಿಗೂ ಸಹ ಕೊಡ್ತಾರೆ. ಇದಂತೂ ತುಂಬ ತುಂಬ ಒಳ್ಳೆಯದು. ಇದ್ರ ಬಗ್ಗೆ ಹೆಚ್ಚು ಹೇಳೋದಕ್ಕಿಲ್ಲ, ಯಾಕಂದರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಫ್ರೆಂಡ್ಸ್ ಇದು ಎಷ್ಟು ಒಳ್ಳೆಯದು ಅಂತ. ಏಕೆಂದರೆ ಮೇಕೆ ಮಟನು ಬರೀ ಒಂದು ಥರ ಸೊಪ್ಪು ತಿನ್ನೋದಿಲ್ಲ, ಅದು 101 ಥರ ಸೊಪ್ಪು ತಿನ್ನುತ್ತೆ, ಎಲ್ಲ ಜಾತಿ ಸೊಪ್ಪು ತಿನ್ನುತ್ತೆ. ಹಾಗಾಗಿ ಮೇಕೆ ಮಟನು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಒಂದು ಮಾಡಿ ಒಂದು ಸರಿ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಈ ನನ್ನ ವಿಡಿಯೋ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye friends.